आरती खंडो बाची पर्वत शिव मृत्यू लोकी दुसरे कैलास शिखर नाना परिची रचना रचली अपार तये ये नाम देस ೇ ಕೋ ಸೇ ಮಾತರ ದೇವ ಗಣ ಗಂಧರ್ವ ಕಾಪತಿ ಚೇವ ಜಯ ದೇವ ಜಯ ಶಿವಮಾತ ಹರಿಮರ್ದ ಚಿತ್ರ ಪ್ರಚಂಡ ಜಯ ದೇವ ಜಯ ದೇವ ಚಂಪಾಷ್ಠಿ ದಿವಸಿ ಅವತಾರ ಧರಿಷಿ ಮಣಿಮಲ್ ದೈತಿಯ ಸಂಹಾರ ಕರಿಷಿ ಚರಣಿ ಪೃಷ್ಟಿ ಖಡ್ಗೇವಲ್ಪೀಷಿ शांति वर देवनी त्या मुक्ति ते दे